ಸಹಕಾರ ಸಂಘಗಳು ರೈತರ ಜೀವನಾಡಿ: ಸಂಘದ ಅಧ್ಯಕ್ಷ ಲಕ್ಷ್ಮಣ್. ಕೆಂಪಸಾಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಡೈರಿಗೆ ಪ್ರತಿನಿತ್ಯ ಒಂಬೈನೂರು ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದ್ದು, ಡೈರಿ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ, ಸದಸ್ಯರ ಶ್ರಮದಿಂದ ಎರಡು ಲಕ್ಷ ಅರವತ್ತು ಸಾವಿರ ರುಗಳು ನಿವ್ವಳ ಲಾಭವಾಗಿದೆ. ಸುಮಾರು ವರ್ಷಗಳಿಂದ ಬಾಡಿಗೆ ಕಟ್ಟಡದಲ್ಲಿ ಡೈರಿ ನಡೆಸುತ್ತಿದ್ದು, ಇಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ಸ್ವಂತ ಕಟ್ಟಡ ನಿರ್ಮಿಸಲು ನಿವೇಶನ ಖರೀದಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಲಕ್ಷ್ಮಣ್ ತಿಳಿಸಿದ್ದಾರೆ. ಈ ವೇಳೆಯಲ್ಲಿ ಉಪಾಧ್ಯಕ್ಷ ಪ್ರಭಾಕರ್, ನಿರ್ದೇಶಕ ರಾಜಶೇಖರ್, ಮುಕುಂದಪ್ಪ, ವಿಸ್ತರಣಾಧಿಕಾರಿ ಬಿಎಂ ಪ್ರಮೋದ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯೆ ಸುಮಾ ರಮೇಶ್, ಕಾರ್ಯದರ್ಶಿ ಯತೀಶ್, ಶ್ರೀನಿವಾಸ್ ಹಾಜರಿದ್ದರು.
ಡೀಟೇಲ್ಸ್ ಗೊತ್ತಿರಲ್ಲ ಪಾಪ, ಯಾವ ತಿಂಗ್ಳದ್ ಬಂದಿದೆ ಯಾವ ತಿಂಗ್ಳದ್ ಬಂದಿಲ್ಲ ಅಂತ. ಅದ್ರಲ್ಲಿ ಯಾವ ತಿಂಗಳು ಅಂತಾನು ಮೆನ್ಷನ್ ಆಗಿರುತ್ತೆ, ಯಾವ ದಿವಸ ದುಡ್ಡು ಬಂತು ಅನ್ನೋದು ಮೆನ್ಷನ್ ಆಗಿರ್ತದೆ, ಎಷ್ಟ್ ಲೀಟ್ರು ಎಷ್ಟು ಅಮೌಂಟ್ ಅನ್ನೋದು ಮೆನ್ಷನ್ ಆಗಿರುತ್ತೆ. ಅದಕ್ಕೋಸ್ಕರ ಹಾ ಆ್ಯಪು ಇದೆ, ಲಿಂಕು ಇದೆ, ಅಲ್ಲೊಂದ್ ಇರ್ಬೇಕು. ನೀವು ಅದನ್ನ ನೋಡಿ, ಯಾವುದೇ ಇದಾಗ್ಲಿ ಲೇಬಲ್ ಆಗ್ಲಿ ಇಲ್ಲ, ಸುಮ್ನೆ ಹಂಗೆ ಮಾರ್ತಾ ಇದಾರೆ. ಲೇಬಲ್ ಇಲ್ಲ, ಬ್ರ್ಯಾಂಡ್ ನೇಮ್ ಇಲ್ಲ, ಎಂತದೂ ಇಲ್ಲ, ಒಂದ್ ಚೀಲಕ್ಕೆ ಹಾಕ್ಬಿಟ್ಟು ಮಾರ್ತಾ ಇದಾರೆ. ಅದು ಏನು ಸ್ಮೆಲ್ ನೀವೇ ನೋಡಿದ್ರೆ ಗೊತ್ತಾಗುತ್ತೆ, ಕೆಟ್ಟು ಹುಳಿ ಸ್ಮೆಲ್ ಹೊಡಿತಾ ಇರುತ್ತೆ. ಆ ಹುಳಿ ಸ್ಮೆಲ್ ಹೊಡಿತಾ ಇರೋದನ್ನ ಹಸುಗಳು ತಿಂದ್ರೆ ಹಸುಗಳ ಆರೋಗ್ಯ ಏನಾಗುತ್ತೆ ನೀವೇ ಯೋಚನೆ ಮಾಡಿ. ಫಸ್ಟ್ ಒಂದ್ ತಿಂಗಳು ಎರಡು ತಿಂಗಳು ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿನೂ ಚೆನ್ನಾಗಿ ಬರ್ತತೆ. ಎರಡ್ ತಿಂಗಳು ಆದ್ಮೇಲೆ ಒಂದೇ ಸತಿ ಹಾಲಿನ ಇಳುವರಿನೂ ಕಮ್ಮಿ ಆಯ್ತತೆ, ಕ್ವಾಲಿಟಿನೂ ಕಮ್ಮಿ ಆಗುತ್ತೆ.
ಗಂಗಮ್ಮ ಸೈನ್ ಹಾಕ್ಯಾ? ಗಂಗಮ್ಮ ಅದು ಸೈನು
ಅದಕ್ಕೋಸ್ಕರ ಅದನ್ನ ಬಳಸಲೇಬೇಡಿ.
ಅವನ್ಯಾಕೆ ಬಿಟ್ಟಾಕ್ಲಿ?
ಏನ್ ನಮ್ಮ ನಂದಿನಿ ಪಶುಆಹಾರ ಐತೆ, ನೀವು ಹಿಂಡಿ ಬೂಸ ಅಲ್ಲಿ ಜಾಸ್ತಿ
ಕೇಳು,
ಏನ್
ಕೊಟ್ಟು
ಯಾರು ಬೇಕಾ ಅಂತ.
ಕೇಳ್ತಿ?
ತಗೊಂಡ್ರ ಬದಲು ನಿಮ್ ಸಂಘಕ್ಕೆ ಇಳಿಸ್ತೀವಿ, ಇಲ್ಲೇ ಬಂದು ಫೀಡನ್ನೇ ತಗೊಳ್ಳಿ. ಫೀಡಲ್ಲಿ ಹಿಂಡಿ ಬೂಸ ಎರಡು ಇರುತ್ತೆ. ಆಮೇಲೆ ಫೀಡು ಯಾವುದೇ ಕಾರಣಕ್ಕೂ ನೀರಿಗೆ ಹಾಕಿ ಕೊಡಬೇಡಿ ಫೀಡನ್ನ. ನಾವು ಬಂದಾಗ ಕಲೆಕ್ಷನಿಗೆ ಬಂದಾಗ್ಲೂ ಹೇಳೋದಷ್ಟೇ, ಇವಾಗ್ಲೂ ಹೇಳೋದಷ್ಟೇ, ಫೀಡು ನೀರಿಗೆ ಹಾಕಿ ಕಲ್ಸ್ಬೇಡಿ. ನೀರನ್ನ ಒಂದ್ ಸ್ವಲ್ಪ ಹಾಕ್ಬಿಟ್ಟು ಮುದ್ದೆ ತರ ಬೇಕಾದ್ರೆ ಇದ್ ಮಾಡ್ಕೊಳ್ಳಿ. ಹಸು ಎಷ್ಟ್ ಚೆನ್ನಾಗಿ ಮೆಲುಕು ಹಾಕುತ್ತೋ ಅಷ್ಟು ಚೆನ್ನಾಗಿ ಹಸು ಜೀರ್ಣ ಆಗುತ್ತೆ, ಅಷ್ಟ್ ಚೆನ್ನಾಗಿ ಹಾಲು ಬರುತ್ತೆ. ನೀವು ನೀರ್ ಹಾಕಿ ಕುಯ್ದಿಟ್ಬಿಟ್ರೆ ಕುಡ್ಕೊಂಬಿಡ್ತಾವ ಅವು. ಕುಡ್ದಾಗ ಏನಾಗತ್ತೆ, ಮೆಲುಕಾಕಲ್ಲ. ಮೆಲುಕಾಗ್ತಾ ಇದ್ದಾಗ ಏನು ಜೀರ್ಣ ಸರಿಯಾಗಿ ಆಗಿರಲ್ಲ, ಏನಾಗತ್ತೆ ಸುಮ್ನೆ ಸತ್ತೆ ಇದು ಸಗಣಿ ಬೀಳತ್ತೆ ಅಷ್ಟೇ ಹೊರತು ಹಾಲು ಇಳುವರಿ ಬರಲ್ಲ. ಅದಕ್ಕೋಸ್ಕರ ಏನಾಗತ್ತೆ, ಆದಷ್ಟು ನೀವು ಹೆಚ್ಚುವರಿ ಫೀಡು ಗಟ್ಟಿಯಾಗಿ ಕೊಟ್ಟಷ್ಟು ಇದು ಚೆನ್ನಾಗಿ ಬರುತ್ತೆ.
ನಮ್ಮೂರಲ್ಲೆಲ್ಲ ಒಂದ್ ಬಟ್ಲ ಹಾಕ್ಬಿಟ್ಟು ಒಂದ್ ಬಕೆಟ್ ನೀರು
ಹಾ, ನಾವ್ ಅದನ್ನೇ ಹೇಳ್ತಾ ಇರೋದು, ಹಂಗ್ ಮಾಡ್ಬೇಡಿ ಅಂತ.
ಎಲ್ಲ ಮಾಡೋರೆಲ್ಲ ಅದೇ ಕೆಲ್ಸನೇ.
ನಮ್ಮೂರಲ್ಲಿ ಯಾರು ಗೆಣಸಿನ ಫೀಡ್ಸ್ ತಗೊಂಡಿಲ್ಲ ಸರ್, ಎಲ್ಲ ಡೈರಿ ಫೀಡ್ಸ್
ಯಾರಿಗೆ ಕುತ್ಕೊ ನೀನು.
ಅಲ್ಲ,
ತಗೊಂಡವ್ರ.
ಹ್ಞೂ, ಇಲ್ಲ.
ಅಕಸ್ಮಾತ್ ಆದ್ರೂ ಯಾರು ಬಳಸ್ತಾ ಇದ್ರೆ ಬಳಸಕ್ ಹೋಗ್ಬೇಡಿ, ಹಸುಗಳು ನಿಜವಾಗ್ಲೂ ಹಾಳಾಗೋಗ್ತವೆ.
ಇಲ್ಲಿ
ನೆಕ್ಸ್ಟ್
ಹಾಂ
ನೇತಾಕಿದ ಬೋರ್ಡ್ ನೋಡಿ ತಗೊಂಡ್ರ
ಫಲ ನಿಲ್ಲಲ್ಲ,
ಹಾಂ
ಗೆಣಸಿಂದ ಇಲ್ಲಿ ಕಲ್ಲಿಯೇ ಇಲ್ಲ.
ಫಲ ನಿಲ್ದೇ ಇರೋ ಸಮಸ್ಯೆಗಳು ಬಹಳ ಆಗ್ತವೆ.
ಹಾಂ
ಹಂಗೆ ನಾನು ಈಗ ವಾದ ಮಾಡಿದ್ರೆ ನಾನು ತಪ್ಪಾಗೋಯ್ತು.
ಅದಕ್ಕೋಸ್ಕರ ಅದನ್ನ ಬಳಸಕ್ ಹೋಗ್ಬೇಡಿ.
ಓ.
ಈ ಮೇವಿನ ತಾಕತ್ ಹೋಗಿಲ್ಲ ಹೇಳಿ.
ಇವಾಗ ಆಲ್ಮೋಸ್ಟ್ ನಿಲ್ಸೇ ಬಿಟ್ಟವ್ರು ಎಲ್ಲಾರು. ಇವಾಗ ಪಾರ್ಲೆ ವೇಸ್ಟ್ ಬರುತ್ತಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಬೆಲ್ಲದ ನೀರು, ಸ್ವಲ್ಪ ಹಿಂಡಿ, ಸ್ವಲ್ಪ ಬೂಸ ಸೇರ್ಸ್ಬಿಟ್ಟು ಇದನ್ ಮಾಡ್ಬಿಟ್ಟು ವೆಟ್ ಕೇಕ್ ಅಂತ ಹೇಳ್ಬಿಟ್ಟು ಮಾರ್ತಾ ಇದಾರೆ. ಅದ್ರಲ್ಲಿ ಏನು ಪ್ರಯೋಜನಕ್ಕಿಲ್ಲ. ಏನಂದ್ರೆ
ಅದರಿಂದ ಹಾಲು ಬರ್ತದಲ್ಲ, ಹಾಲಲ್ಲಿ ಏನಾರ ಮಿಕ್ಸ್ ಆಗುತ್ತಾ ಅದು?
ಹಾಲಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಜಾಸ್ತಿ ಆಗೋಯ್ತತೆ.
ಬಿಯರು ಆಲ್ಕೋಹಾಲ್ ಕಂಟೆಂಟ್
ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಏನು ಗೊತ್ತಾಗಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಎರಡು ತಿಂಗಳು ಹಾಲು ಜಾಸ್ತಿ ಬರುತ್ತೆ, ಇದು ಆಗತ್ತೆ. ಬಟ್ ಆಮೇಲೆ ಏನಾಗುತ್ತೆ, ಹಾಲಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇರುತ್ತಲ್ಲ, ಅದ್ರದ್ದು ಇಷ್ಟೇ ಪರ್ಸೆಂಟ್ ಇರಬೇಕು ಅಂತ ಇರುತ್ತೆ. ಅದು ಯಾವಾಗ ಅದನ್ನ ಮೀರೋಗುತ್ತೋ ಇವ್ರು ಬಳಸ್ದಂಗ್ ಬಳಸ್ದಂಗ್ ಅದ್ರಲ್ಲಿರೋ ಆಲ್ಕೋಹಾಲ್ ಕಂಟೆಂಟ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಹಸುಗಳು ಹೊಟ್ಟೆ ಉಬ್ರ ಬರೋದು ಜಾಸ್ತಿ ಆಯ್ತತೆ, ಅವಕ್ಕೂ ಹುಳಿ ತೆಗ್ತಾ ಆಗ್ಬಿಟ್ಟು ಹೊಟ್ಟೆ ಉಬ್ರ ಆಗ್ಬಿಟ್ಟು ಆಮೇಲೆ ಇದು ಹೀಟಿಗೆ ಬರೋದಕ್ಕೂ ಸಮಸ್ಯೆ ಆಗ್ತವೆ. ಫಲ ನಿಲ್ಲಲ್ಲ, ಸೆಮನ್ ಕೊಡ್ಸಿದ್ರು ಫಲ ನಿಲ್ಲಲ್ಲ, ಈ ತರ ಸಮಸ್ಯೆಗಳು ಉಂಟಾಗ್ತವೆ. ಅದಕ್ಕೆ ಆದಷ್ಟು ಅದನ್ನ ಬಳಸ್ತಾ ಇದ್ರೆ ತುಂಬಾ ಒಳ್ಳೇದು. ಇದ್ರದ್ದು ಇವಾಗ ಏನ್ ನಿಮ್ದು ಎಂ ಸಿ ಎಸ್ ಅಂತ ಹೊಸ ಸಾಫ್ಟ್ವೇರ್ ಮಾಡಿದೀವಿ. ಇನ್ನೊಂದು ವಾರದಲ್ಲಿ ಈ ಜನರಲ್ ಬಾಡಿಗಳೆಲ್ಲ ಮುಗ್ದಾದ್ಮೇಲೆ ಒಂದು ಸರ್ಕ್ಯುಲರ್ ಹಾಕ್ತಾ ಇದೀವಿ. ಸರ್ಕ್ಯುಲರ್ ಹಾಕ್ತಿವಿ, ಎಲ್ಲ ಸೊಸೆ ಯಾರ ಹತ್ರ ಸ್ಮಾರ್ಟ್ ಫೋನ್ ಇರುತ್ತೆ ಸ್ಮಾರ್ಟ್ ಫೋನಲ್ಲೇ ನೋಡ್ಕೊಬೋದು. ಇಲ್ಲ ಅಂದ್ರೆ ನಿಮ್ಗೆ ಏನ್ ಚೀಟಿಗಳು ಬರ್ತವೆ, ಚೀಟಿನಲ್ಲೂ ಟೋಟಲ್ ತೂಕ ಎಷ್ಟಿದೆ, ಟೋಟಲ್ ಮೊತ್ತ ಏನಿದೆ ಅದು ಬರ್ತಾ ಇದೆ, ಅದ್ರೊಳಗಡೆ ನೋಡ್ಕೊಬೋದು. ಆಮೇಲೆ ಐದು ರೂಪಾಯಿ ಬೋನಸ್ ಇರ್ತಲ್ಲ, ಅದಕ್ಕೋಸ್ಕರನೇ ಗೌರ್ಮೆಂಟ್ ಇಂದು ಒಂದಿದೆ, ಇದ್ರದ್ದು ಕ್ಷೀರ ಸಿರಿದು ಒಂದು ಅಪ್ಲಿಕೇಶನ್ ಇದೆ, ಒಂದು ವೆಬ್ಸೈಟ್ ಇದೆ. ಅದ್ರೊಳಗಡೆ ನಿಮಗೆ ಇಂಡಿವಿಜುವಲ್ ಆಗಿ ಫ್ರೂಟ್ I D ಅಂದ್ಬಿಟ್ಟು ಒಂದು ನಂಬರ್ ಬರುತ್ತೆ. ಏನ್ ನಿಮ್ಗೆ ಒಕ್ಕೂಟದಿಂದ ಅಲ್ಲ ಗೌರ್ಮೆಂಟ್ ಇಂದ ಸಬ್ಸಿಡಿ ಬರುತ್ತೆ, ಮತ್ತೆ ಎಂ ಎಸ್ ಪಿ ರಾಗಿದು ಮತ್ತೆ ಏನೇನು ಇದು ಧಾನ್ಯಗಳನ್ನ ತಗೊಂತಾರೆ, ಎಫ್ ಐ ಡಿ ಬರುತ್ತಲ್ಲ, ಆ ಎಫ್ ಐ ಡಿ ನಂಬರ್ ಹಾಕಿದ್ರೆ ಆ ಅಪ್ಲಿಕೇಶನ್ ಅಥವಾ ವೆಬ್ಸೈಟ್ ಅಲ್ಲಿ ನಿಮ್ಗೆ ಎಷ್ಟು ಲಾಸ್ಟ್ ಐದು ವರ್ಷದ್ದು ಎಷ್ಟು ಬೋನಸ್ ಬಂದಿದೆ, ಯಾವ್ಯಾವ ಯಾವ ಅಕೌಂಟಿಗೆ ಬಂದಿದೆ ಅನ್ನೋದನ್ನು ತೋರಿಸುತ್ತೆ. ನಿಮ್ದು ಏನಾದ್ರು ಬರ್ದಲೇ ಹೋಗಿದ್ರೆ ಯಾಕೆ ಬಂದಿಲ್ಲ ಅಂತಾನು ರೀಸನ್ ತೋರಿಸುತ್ತೆ. ಆಧಾರ್ ಲಿಂಕ್ ಆಗಿಲ್ವೋ, ನಿಮ್ ನೇಮ್ ಮಿಸ್ ಮ್ಯಾಚ್ ಆಗಿದ್ಯೋ, ನೇಮ್ ತಪ್ಪಾಗಿರೋದು ಏನೇನಿರುತ್ತೋ ಅದ್ರ ಡೀಟೇಲ್ಸ್ ಪೂರ್ತಿ ತೋರಿಸುತ್ತೆ. ಅದನ್ನ ಒಂದ್ ಸ್ವಲ್ಪ ಗಮನ ಇಟ್ಕೊಂಡು ನೋಡ್ಕೊಂಡ್ರೆ ನೀವ್ ಏನು ಆಫೀಸಿಗೆ ಪ್ರತಿ ಸಲ ಬಂದ್ಬಿಟ್ಟು ಐದು ರೂಪಾಯಿ ಬಂದಾಗ ವಿಚಾರಿಸೋದೇ ಬೇಕಾಗಿಲ್ಲ.
ಮನಮ್ಮ, ಈ ಕಡೆ ಕೂತ್ಕೊಬನ್ನಿ ಜಾಗ ಅದೇ.
ಮೊಬೈಲ್ ಅಲ್ಲಿ ಅಥವಾ ಇಲ್ಲೇ ನಿಮ್ಮ ನಿಮ್ಮ ಮೊಬೈಲ್ಗಳಲ್ಲೇ ನೀವೇ ನೋಡ್ಕೊಬೋದು ಏನಾಗಿದೆ, ಎಷ್ಟಾಗಿದೆ, ಎಷ್ಟು ಬಂದಿದೆ ದುಡ್ಡು ಅಂತ ಅನ್ಬಿಟ್ಟು. ಇವಾಗ ಬರ್ದೇ ಇರೋದು ಮತ್ತೆ ರೀಪುಷ್ ಅಂತ ಕೊಟ್ಟಿರ್ತಾರೆ. ರೀಪುಷ್ ಅಂದ್ರೆ ಇವಾಗ ಹಾಕಿದ್ದಾಗ ನಿಮ್ಮ ಅಕೌಂಟಿಗೆ ದುಡ್ಡು ಹೋಗಿರಲ್ಲ, ಅದನ್ನ ಏನ್ ಮಾಡಿರ್ತಾರೆ ಮತ್ತೊಂದ್ಸತಿ ರೀಪುಷ್ ಮಾಡಿರ್ತಾರೆ. ಆ ರೀಪುಷ್ ಕೊಟ್ಟಾದ್ಮೇಲೆ ಮತ್ತೊಂದ್ಸತಿ ಆ ದುಡ್ಡು ಕಳ್ಸಿರ್ತಾರೆ. ಅದು ಯಾವ ಕ್ರೆಡಿಟ್ ಆಗುತ್ತೋ ಆ ಕ್ರೆಡಿಟ್ ಆದ್ಮೇಲೆ ಇಂಥ ದಿನ ನಿಮಗೆ ದುಡ್ಡು ಬಂದಿದೆ ಅನ್ನೋದು ಮೆಸೇಜ್ ಬರ್ತದೆ ಅದ್ರೊಳಗಡೆ. ಯಾ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತು.
ಅಲ್ಲ, ಅದು ಫೈವ್ ರುಪೀಸ್ ಡೈರೆಕ್ಟ್.